ಎಲ್ಲರಿಗೂ ನಾನು ನಿಮ್ಮ ಜೊತೆ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಕರ್ಬೇವಿನ ಸೊಪ್ಪನ್ನು ಅಡುಗೆಗೆ ಯೂಸ್ ಮಾಡ್ತಾ ಇರ್ತೀವಿ. ಸೊ ನಾವು ಹಸಿ ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಬೆಳಗ್ಗೆ 4ರಿಂದ ಒಂದು 5 ಎಲೆನ ಚೀವ್ ಮಾಡಿ ತಿನ್ನೋದ್ರಿಂದ ನಮಗೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ ಮತ್ತು ಸ್ಕಿನ್ಗೂ ಸಹ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ನಾವು ಒಂದೆರಡು ಕರ್ಬೇವಿನ ಸೊಪ್ಪು ಎಲೆ ಆದರೂ ಡೈಲಿ ತಿನ್ನೋದ್ರಿಂದ ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಲೋಟದಲ್ಲಿ ನೀರು ತೊಗೊಂಡಿದ್ದೀನಿ. ಈ ರೀತಿ ಗ್ಲಾಸ್ ಲೋಟದಲ್ಲಿ ನೀರು ತೊಗೊಂಡು ನಾನು ಇದಕ್ಕೆ 1 ಸ್ಪೂನಷ್ಟು ಮೆಂತೆ ಸೀಡ್ಸ್ನ ಹಾಕ್ಕೋತಾ ಇದ್ದೀನಿ. ಮೆಂತೆನ ನಾವು ಒಂದು ನೈಟ್ ಫುಲ್ಲು ನೆನೆಸ್ಬಿಟ್ಟು ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆನಲ್ಲಿ ಆ ಮೆಂತೆ ನೆಂದಿರುತ್ತಲ್ಲ ಆ ನೀರನ್ನು ಕುಡಿಯೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬ ಒಳ್ಳೆಯದು ಮತ್ತು ವೆಯ್ಟ್ ಲಾಸು ಸಹ ಆಗ್ತೀವಿ, ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಕಂಟ್ರೋಲ್ ಮಾಡುತ್ತೆ. ಈ ರೀತಿ ನಾವು ಮೆಂತೆನ ನೆನೆಸ್ಬಿಟ್ಟು ಆ ನೀರನ್ನು ಕುಡಿಯೋದ್ರಿಂದ, ಅಂದರೆ ನಾವು ಮಾರ್ನಿಂಗ್ ಟೀ ಕಾಫಿ ಕುಡಿಯೋಕ್ಕೆ ಮುಂಚೆ ಈ ಮೆಂತೆ ನೆನೆಸಿದ ನೀರನ್ನು ಕುಡಿಬೋದು. ಮತ್ತು ನಾವು ನೆನೆಸಿರ್ತೀವಲ್ಲ ಮೆಂತೆ ಸೀಡ್ಸ್, ಅದನ್ನು ಬೇಕು ಅಂದರೆ ನಾವು ಅಗದ್ಬಿಟ್ಟು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಶುಗರ್ ಇರೋರಿಗೆ ಶುಗರ್ ಲೆವೆಲು ಸಹ ಕಂಟ್ರೋಲ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಈ ಮೆಂತೆ ಸೀಡ್ಸ್ನ ತಿನ್ನೋಕ್ಕಾಗಲಿಲ್ಲ ಅಂದರೆ ಬರೀ ವಾಟರ್ನ ಕುಡಿದ್ಬಿಟ್ಟು ನಾವು ಮೆಂತೆನ ನೆನೆಸಿರ್ತೀವಲ್ಲ, ಸೊ ಅದನ್ನು ಚೆನ್ನಾಗಿ ರುಬ್ಬಿಟ್ಟು ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ಹೇರ್ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ ಮತ್ತು ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ ಫ್ರೆಂಡ್ಸ್. ಸೊ ಈ tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟು ನಾವು ಮನೆಗೆ ಕಡಲೆ ಬೀಜ ಅಥವಾ ಬೇಳೆ ಏನಾದರೂ ತರ್ತೀವಿ. ಸೊ ತಂದಾಗ ಹುಳ ಬಿದ್ದುಬಿಡುತ್ತೆ. ಸೊ ಈ ರೀತಿ ಡಬ್ಬಾಗೆ ಹಾಕಿಡುವಾಗ ನಾವು ಈ ರೀತಿ ಬೆಳ್ಳುಳ್ಳಿ ಬಿಡಿಸಿರ್ತೀವಲ್ಲ, ಆ ಕಾಡಿರುತ್ತಲ್ಲ, ತೊಟ್ಟು ಥರ ಇರುತ್ತಲ್ಲ, ಸೊ ಅದನ್ನು ಈ ರೀತಿ ಕಡಲೆ ಬೀಜ ಡಬ್ಬದಲ್ಲಿಟ್ಟು ಈ ರೀತಿ ಲಿಡ್ಡನ್ನ ಕ್ಲೋಸ್ ಮಾಡಿ ಇಡೋದ್ರಿಂದ ಕಡಲೆ ಬೀಜ ಅಥವಾ ಬೇಳೆನಲ್ಲಿ ಹುಳ ಬಿಡೋದು ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಟಿಪ್ ಬಂದು ನಾವು ಹೆಣ್ಮಕ್ಳಿಗೆ ಬೇಗ ಬ್ಲಡ್ ಕಮ್ಮಿ ಆಗಿಬಿಡುತ್ತೆ. ಸೊ ಯಾವಾಗ ನೋಡಿದ್ರು ಬ್ಲಡ್ ಕಮ್ಮಿ ಅಂತ ಕಂಪ್ಲೇಂಟ್ ಬರ್ತಾ ಇರುತ್ತೆ. ಸೊ ಆವಾಗ ನಾವು ಈ ರೀತಿ ಮನೆಯಲ್ಲಿ ಸಿಗೋ ಕಡಲೆ ಬೀಜ ಇರುತ್ತಲ್ಲ, ಕಡಲೆ ಬೀಜ ಒಂದು ಇಡಿಗಿಂತ ಒಂದು ಸ್ವಲ್ಪ ಕಮ್ಮಿ ತೊಗೊಂಡು ನಾನು ಈ ರೀತಿ ಸ್ವಲ್ಪ ತೊಗೊಂಡಿದ್ದೀನಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಬ್ಲಡ್ಡು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ಒಂದು ಸ್ವಲ್ಪ ದಿನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬ್ಲಡ್ ಎಷ್ಟೇ ಕಮ್ಮಿ ಇದ್ದರೂ ಆ ಬ್ಲಡ್ ಇಂಪ್ರೂವ್ ಆಗುತ್ತೆ, ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ನಾವು ಕಡಲೆ ಬೀಜ ತಿನ್ನೋದ್ರಿಂದ ವಿಟಮಿನ್ಸು ಮತ್ತು ಪ್ರೋಟೀನ್ಸು ಸಹ ಸಿಗುತ್ತೆ. ನಾವು ಹಾಗಂತ ಅತಿಯಾಗೂ ತಿನ್ನಬಾರ್ದು ಫ್ರೆಂಡ್ಸ್, ಲಿಮಿಟಾಗಿ ತಿನ್ನಬೇಕು. ಸೊ ನೆಕ್ಸ್ಟು ಟಿಪ್ ಬಂದು ನಾನಿಲ್ಲಿ ಒಂದು ಲೋಟದಲ್ಲಿ ನೀರು ತೊಗೊಂಡಿದ್ದೀನಿ. ನಾವು ಕಡಲೆ ಬೀಜ ನೋಡಿ, ನಾನಿಲ್ಲಿ 5ರಿಂದ 10 ಕಾಳಷ್ಟು ಕಡಲೆ ಬೀಜನ ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಸೊ ನಾವು ಬೆಳಗ್ಗೆ ತಿನ್ನಬೇಕಾದ್ರೆ ನೈಟ್ ಫುಲ್ಲು ನೆನೆಸ್ಬಿಟ್ಟು ಈ ರೀತಿ ನಾವು ಬೆಳಗ್ಗೆ ಆ ಸಿಪ್ಪೆ ತೆಗೆದು ಕಡಲೆ ಬೀಜ ಸಿಪ್ಪೆನ ತೆಗೆದು ತಿನ್ನೋದ್ರಿಂದ ನಮಗೆ ಬಾಡಿಗೆ ವಿಟಮಿನ್ಸು ಮತ್ತು ಪ್ರೋಟೀನ್ಸು ಹೇರಳವಾಗಿ ಸಿಗುತ್ತೆ. ಬಾದಾಮಿನ ನೆನೆಸಿ ತಿಂತೀವಲ್ಲ, ಸೊ ಅದರಷ್ಟೇ ಪ್ರೋಟೀನ್ಸು ವಿಟಮಿನ್ಸು ನಮಗೆ ಕಡಲೆ ಬೀಜದಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಸೊ ನೀವು ಸಹ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಈ tips ತುಂಬ ಯೂಸ್ಫುಲ್ಲು. ನೆಕ್ಸ್ಟ್ ಟಿಪ್ ಬಂದು ಇದು ವೈಟ್ ಕಲರ್ ನೇಲ್ ಪಾಲಿಷ್ ಅಂತಾರಲ್ಲ, ಥಿನ್ನರ್ ಅಂತಾರಲ್ಲ, ಸೊ ಅದನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ನಾವು ಈ ರೀತಿ ಫ್ಯಾಷನ್ ಜ್ಯುವೆಲ್ರಿ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಕೆಲವು ಸಲ ಏನಾಗುತ್ತೆ ಅಂದರೆ ಇಯರಿಂಗ್ಸ್ ಹಿಂದೆ ಆಗಲಿ ಅಥವಾ ನಾವು ನೆಕ್ ಸೆಟ್ಗೆ ಆಗಲಿ ಈ ರೀತಿ ಆ ಶೇಡ್ ಆಗಿಬಿಟ್ಟಿರುತ್ತೆ, ಕಲರೆಲ್ಲ ಹೋಗ್ಬಿಟ್ಟಾಗ ಅಲರ್ಜಿ ಆಗಿಬಿಡುತ್ತೆ. ಸೊ ನಮಗೆ ನಾವು ಅದನ್ನ ವೇರ್ ಮಾಡಿದಾಗ, ಸೊ ಆಗ ನಾವು ಈ ರೀತಿ ಈ ಥಿನ್ನರ್ ಬರುತ್ತಲ್ಲ, ಸೊ ಅದನ್ನು ಒಳಗಡೆ ಸೈಡು ಈ ರೀತಿ ಫುಲ್ಲು ಪಾಲಿಷ್ ಮಾಡೋದ್ರಿಂದ ನಮಗೆ ಆ ರೀತಿ ಅಲರ್ಜಿನ ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್. ಸೊ ಇದೇ ರೀತಿ ನಾವು ನೆಕ್ ಸೆಟ್ಗೆಲ್ಲ ಯೂಸ್ ಮಾಡ್ತೀವಿ. ನೆಕ್ ಸೆಟ್ ಹಿಂದೆ ಏನಾಗುತ್ತೆ ಅಂದರೆ ಆ ಪಾಲಿಶ್ ಎಲ್ಲ ಹೊರ್ಟೋಗ್ಬಿಟ್ಟು ನಮಗೆ ಒಂಥರ ಅಲರ್ಜಿ ಥರ ಆಗುತ್ತೆ ನಾವು ವೇರ್ ಮಾಡಿದಾಗ. ಸೊ ಅದಕ್ಕೂ ಸಹ ಇದೇ ರೀತಿ ನಾವು ತಿನ್ನರ್ನ ಈ ರೀತಿ ಅಪ್ಲೈ ಮಾಡೋದ್ರಿಂದ, ವೈಟ್ ಕಲರ್ ನೇಲ್ ಪಾಲಿಷ್ನ ಅಪ್ಲೈ ಮಾಡೋದ್ರಿಂದ ನಮಗೆ, ಸೊ ನಾವು ಈ ರೀತಿ ಅಪ್ಲೈ ಮಾಡಿ ವೇರ್ ಮಾಡಿದಾಗ ನಮಗೆ ಅಲರ್ಜಿ ಎಲ್ಲ ಆಗೋದೆಲ್ಲ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಸೊ ಅದು ಶೇಡ್ ಆಗಿಬಿಟ್ಟಿರುತ್ತಲ್ಲ, ಸೊ ಅದರಿಂದ ನಾವು ಈ ರೀತಿ ಈ ತಿನ್ನರ್ನ ವೈಟ್ ಕಲರ್ ನೇಲ್ ಪಾಲಿಷ್ನ ಅಪ್ಲೈ ಮಾಡೋದ್ರಿಂದ ನಮಗೆ ಅಲರ್ಜಿ ಆಗೋದು ಕಂಟ್ರೋಲ್ ಆಗುತ್ತೆ. ಸೊ ಈ tips ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಇದನ್ನು ಅಪ್ಲೈ ಮಾಡಿ ನಾವು ಒಂದು ಸ್ವಲ್ಪ ಹೊತ್ತು ಒಣಗಿಸಿ ಆಮೇಲೆ ಎತ್ತಿಟ್ಕೊಂಡ್ರೆ ಒಳ್ಳೆಯದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಬೆಂಡೆಕಾಯಿ ಸೊ ಮನೆಗೆ ತರ್ತೀವಿ. ಸೊ ಬೆಂಡೆಕಾಯಿ ತಂದಾಗ ನಾವು ಇದನ್ನು ನೀಟಾಗಿ ತೊಳೆದು ಕ್ಲೀನ್ ಮಾಡಿ ಈ ರೀತಿ ಬಟ್ಟೆಯಿಂದ ಒರೆಸ್ಬಿಟ್ಟು ನಾವು ಬೆಳಗ್ಗೆ ಹೊತ್ತು ಟಿಫನ್ ಮಾಡೋದು ಅಥವಾ ಅಡುಗೆ ಮಾಡಬೇಕಾದ್ರೆ ಬೇಗ ಬೇಗ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಆವಾಗ ನಾವು ಬೆಂಡೆಕಾಯಿನೆಲ್ಲ ಈ ರೀತಿ ಒಂದ್ರ ಪಕ್ಕ ಒಂದು ಈ ರೀತಿ ಜೋಡಿಸ್ಕೊಂಡು ಅದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಟ್ಟು ಈ ರೀತಿ ನಾವು ಒಂದೇ ಸಲ ಬೆಂಡೆಕಾಯಿನ ಈಸಿಯಾಗಿ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನಾವು ಬೆಳಗ್ಗೆ ಅಡುಗೆ ಮಾಡಬೇಕಾದ್ರೆ, ತಿಂಡಿ ಮಾಡಬೇಕಾದ್ರೆ ನಾವು ಬೇಗ ಬೇಗ ಮಾಡಬೇಕಾದಾಗ ಈ ರೀತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮತ್ತು ಬೇಗನೂ ಸಹ ನಾವು ಬೆಂಡೆಕಾಯಿನ ಕಟ್ ಮಾಡ್ಕೋಬೋದು. ಸೊ ನಾವು ಬೆಂಡೆಕಾಯಿ ಕೆಲವು ಸಲ ನೋಡಿ ಅದರಲ್ಲಿ ಕೆಟ್ಟೋಗಿರೋದಿದ್ರೆ ಬೆಂಡೆಕಾಯಿನ ಅದನ್ನು ತೆಗೆದ್ಬಿಡಬೇಕು. ತೆಗೆದ್ಬಿಟ್ಟು ಆಮೇಲೆ ಈ ರೀತಿ ನಾವು ಜೋಡಿಸ್ಬಿಟ್ಟು ಒಂದೇ ಸಲ ಈಸಿಯಾಗಿ ನಾವು ಎಷ್ಟೇ ಬೆಂಡೆಕಾಯಿ ಇದ್ರೂ ಬೇಗ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ನಾವು ಬೆಂಡೆಕಾಯಿನ ಕಟ್ ಮಾಡಿಕೊಂಡ್ರೆ ನಮಗೆ ಬೇಗ ಕೆಲಸ ಆಗಿಬಿಡತ್ತೆ. ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮೆಮೊರಿ ಪವರ್ ಇಂಪ್ರೂವ್ ಮಾಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಕಬ್ಬಿಣದ ಹೆಂಚಿಟ್ಕೊಂಡಿದ್ದೀನಿ. ಹೆಂಚು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾನಿಲ್ಲಿ ಒಂದು ಲೋಟ ಆಗೋಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಸೊ ನಾವು ಹಾಲನ್ನು ಹಾಕೊಂಡಾದ್ಮೇಲೆ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು, ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ಸ್ಟೌವನ್ನ ನಾವು ಒಂದು ಲೋಟ ಹಾಲು ಹಾಕಿದರೆ ಅದು ಅರ್ಧ ಲೋಟಕ್ಕೆ ಬರೋ ಹಾಗೆ ಚೆನ್ನಾಗಿ ಕುದಿಸ್ಕೋಬೇಕು ಈ ರೀತಿ. ಸೊ ಕುದಿಸ್ಕೊಂಡಾದ್ಮೇಲೆ ಇದನ್ನು ನಾನು ಇಲ್ಲಿ ನೋಡಿ ಅರ್ಧಕ್ಕೆ ಆಗಿದೆ, ಇದನ್ನು ನಾನು ಒಂದು ಲೋಟಗೆ ಹಾಕ್ಕೋತಾ ಇದ್ದೀನಿ. ಸೊ ನಾವು ಎಷ್ಟು ಹಾಲು ಬೇಕಾದರೂ ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡು ಅದು ಅರ್ಧ ಆದಮೇಲೆ ಅದಕ್ಕೆ ನಾನಿಲ್ಲಿ ಆ ಹಾಲಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಪ್ರತಿದಿನ ತಗೊಳ್ಳೋದ್ರಿಂದ, ನಾವು ಕಬ್ಬಿಣದ ಹೆಂಚು ಮೇಲೆ ಕಾಯಿಸಿ ಈ ರೀತಿ ಹಾಲನ್ನು ತಗೊಳ್ಳೋದ್ರಿಂದ ನಮಗೆ ರಕ್ತಹೀನತೆ ಅಥವಾ ಅನಿಮಿಯಾ ಅಂತಾರಲ್ಲ, ಸೊ ಇವಾಗ 10 ಜನಕ್ಕೆ ಒಬ್ಬರು ಮಹಿಳೆಯರಲ್ಲಿ ಇದು ಕಾಣಿಸುತ್ತೆ. ಸೊ ಅದು ಕಂಟ್ರೋಲ್ ಆಗ್ತಾ ಬರುತ್ತೆ ಫ್ರೆಂಡ್ಸ್. ನಾವು ಹೆಂಚಿನ ಮೇಲೆ ಹಾಲು ಕಾಯಿಸಿರ್ತೀವಲ್ಲ, ಅದ್ರ ಮೇಲೆ ಇನ್ನೂ ಸ್ವಲ್ಪ ಹಾಲು ಅಲ್ಲಿ ಇಲ್ಲಿ ಅಂಟ್ಕೊಂಡಿರುತ್ತಲ್ಲ, ಅದಕ್ಕೆ ನಾನು ಆ ಹಾಲಿಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಇನ್ನೂ ಸ್ವಲ್ಪ ಬೇಕು ಅಂದರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಅದನ್ನು ತೆಗೆದು ಈ ರೀತಿ ಪ್ಲೇಟ್ಗೆ ಹಾಕ್ಕೊಂಡು ಇದನ್ನೇ ನಾವು ಸ್ಕಿನ್ಗೆ ಅಥವಾ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೋಡಿ ಸ್ಕಿನ್ನು ಗ್ಲೋ ಬರುತ್ತೆ. ಮತ್ತು ಇವಾಗ ಚಳಿಗಾಲದಾಗಿರೋದ್ರಿಂದ ಡ್ರೈ ಆಗ್ತಾ ಬರುತ್ತಲ್ಲ ಸ್ಕಿನ್ನು, ಸೊ ಆವಾಗ ನಮಗೆ ಸಾಫ್ಟಾಗಿ ಗ್ಲೋ ತುಂಬ ಚೆನ್ನಾಗಿ ಬರುತ್ತೆ. ಈ ರೆಮಿಡಿ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಮನೆಯಲ್ಲಿ ಬೋಂಡ ಬಜ್ಜಿ ಎಲ್ಲ ಮಾಡ್ತಾ ಇರ್ತೀವಿ, ಕೆಲವು ಸಲ ಪೂರಿ ಮಾಡಿರ್ತೀವಿ. ಸೊ ಆವಾಗ ಈ ರೀತಿ ನಮಗೆ ಕೆಳಗಡೆ ನಾವು ಪೂರಿ ಮಾಡಿದಾಗ ಆ ಹಿಟ್ಟೆಲ್ಲ ಕೆಳಗಡೆ ಕೂತ್ಬಿಟ್ಟಿರುತ್ತೆ, ಮತ್ತು ಬೋಂಡ ಕರೆದಾಗ ಆ ಪೀಸಸ್ ಎಲ್ಲ ಹಾಗೇ ಇರುತ್ತೆ ಎಣ್ಣೆಯಲ್ಲಿ. ಸೊ ಅದನ್ನು ಈಸಿಯಾಗಿ ಈ ರೀತಿ ನಾವು ಸೋಚ್ಕೋಬೋದು. ನಾನಿಲ್ಲಿ ಟೀ ಫಿಲ್ಟ್ರ್ ಮಾಡ್ತೀವಲ್ಲ, ಆ ಫಿಲ್ಟರ್ನ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಈ ರೀತಿ ಕಾಟನ್ನ ಹಾಕ್ಕೊಂಡು ನಾವು ಈ ರೀತಿ ಎಣ್ಣೆನ ಸೋಚ್ಕೊಳ್ಳೋದ್ರಿಂದ ಆ ಗಸಿ ಅನ್ನೋದಿರುತ್ತಲ್ಲ, ಸೊ ಆ ಬೋಂಡದಾಗಲಿ ಅಥವಾ ನಾವು ಈ ರೀತಿ ಪೂರಿ ಮಾಡಿದಾಗ ಉಳಿದಿರುತ್ತಲ್ಲ, ಆ ಗಸಿ ಎಲ್ಲ ಈ ಕಾಟನ್ ಮೇಲೆ ಕೂತ್ಬಿಡುತ್ತೆ. ಸೊ ಆ ಗಸಿ ಎಲ್ಲ ನಮಗೆ ಕಾಟನ್ ಮೇಲೆ ಕೂತಿರೋದ್ರಿಂದ ಸೊ ಅದು ನಮಗೆ ಎಣ್ಣೆಯಲ್ಲಿ ಬರಲ್ಲ. ಸೊ ನಾವು ಈ ರೀತಿ ಈಸಿಯಾಗಿ ನಾವು ಬೋಂಡ, ಬಜ್ಜಿ ಅಥವಾ ಪೂರಿ ಎಲ್ಲ ಮಾಡ್ಕೊಂಡಾಗ ಎಣ್ಣೆನ ಫಿಲ್ಟ್ರ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಫಿಲ್ಟ್ರ್ ಆಗಿದೆ. ಒಂದು ಚೂರು ಗಸಿ ಏನು ನಮಗೆ ಎಣ್ಣೆಯಲ್ಲಿ ಇಲ್ಲ. ನಾವು ಯಾವ ರೀತಿ ಫ್ರೆಶ್ ಆಯಿಲ್ ತೊಗೊಂಡು ಅಡುಗೆಗೆ ಯೂಸ್ ಮಾಡ್ಬೋದು, ಅದೇ ರೀತಿ ಈ ಎಣ್ಣೆನ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಸೊ ಈ tips ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಒನ್ ಡೇ ಫುಲ್ಲು ಹುರುಳಿಕಾಳನ್ನು ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿರೋ ಹುರುಳಿಕಾಳನ್ನು ನಾನು ಮೊಳಕೆ ಕಟ್ಟಿದ್ದೆ. ಸೊ ಇವಾಗ ತುಂಬ ವೆದರು ತುಂಬ ಥಂಡಿ ಇರೋದ್ರಿಂದ ಇದು 1-2 ಡೇಸ್ ತಗೋತು ಮೊಳಕೆ ಬರೋದಕ್ಕೆ. ಸೊ ನಾನಿಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ನೀರೆಲ್ಲ ತೆಗೆದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಸೊ ನಾವು ಯಾವುದೇ ಕಾಳನ್ನಾಗಲಿ ಚೆನ್ನಾಗಿ ಒನ್ ಡೇ ಫುಲ್ಲು ಅಥವಾ 24 ಅವರ್ಸ್ ನೆನೆಸ್ಬಿಟ್ಟು ಅದನ್ನು ನಾವು ಬಟ್ಟೆನಲ್ಲಿ ಕಟ್ಟಿ ಆದರೂ ಇಟ್ಟು ಮೊಳಕೆ ತಕ್ಕೋಬೋದು. ಇಲ್ಲಾಂದರೆ ನಾವು ಒಂದು ಟಿಫನ್ ಬಾಕ್ಸಲ್ಲಿ ಆ ಕಾಳನ್ನೆಲ್ಲ ಹಾಕ್ಬಿಟ್ಟು ನೀರೇನು ಇರಬಾರ್ದು ಒಂಚೂರು, ಹಾಗೆ ಲಿಡ್ ಕ್ಲೋಸ್ ಮಾಡಿಟ್ರೆ ಮೊಳಕೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ನಾವು ಮೊಳಕೆ ಕಾಳನ್ನು ಮಾಡ್ಕೋಬೋದು ಈಸಿಯಾಗಿ. ನಾವು ಯಾವುದೇ ಕಾಳನ್ನಾಗಲಿ ನೆನೆಸ್ಬಿಟ್ಟು ಮೊಳಕೆ ಕಟ್ಕೋಬೋದು. ಪ್ರೋಟೀನ್ಸು ವಿಟಮಿನ್ಸು ನಮಗೆ ಜಾಸ್ತಿ ಸಿಗುತ್ತೆ ಮೊಳಕೆ ಕಾಳಲ್ಲಿ, ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೊಳಕೆ ಕಾಳು. ಸೊ ನಾನಿಲ್ಲಿ ಹುರುಳಿಕಾಳು ಮೊಳಕೆ ಕಾಳನ್ನು ಕುಕ್ಕರ್ಗೆ ಹಾಕಿ ಅದನ್ನು ನಾನಿಲ್ಲಿ ಒಂದ್ಸರಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡಿದ್ದೆ. ಅದಕ್ಕೆ ನಾವು ಬೇಯೋಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ 1 ಅಥವಾ 2 ವಿಷಿಲ್ ಕೂಗಿಸ್ಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ ಮೊಳಕೆ ಕಾಳು. ಸೊ ನೋಡಿ ನಾನು ಮೊಳಕೆ ಕಾಳನ್ನು ಬೇಯಿಸಿಟ್ಕೊಂಡಿದ್ದೆ. ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನ ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡಿದ್ದೀನಿ. ಹುರ್ಕೊಂಡಿರೋ ಈರುಳ್ಳಿ ಬೆಳ್ಳುಳ್ಳಿನ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ನಾವಿಲ್ಲಿ ಬೇಯಿಸಿಟ್ಕೊಂಡಿದ್ದೀವಲ್ಲ ಮೊಳಕೆ ಕಾಳು ಹುರುಳಿಕಾಳು ಅದನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ 1-2 ಸ್ಪೂನಷ್ಟು ಮೊಳಕೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ರುಚಿಗೆ ಖಾರದ ಪುಡಿ 1-2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾವು ಖಾರದ ಪುಡಿ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕ್ಕೋಬೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಸಹ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ ನಾನಿಲ್ಲಿ ಧನಿಯಾ ಪುಡಿ 1-2ರಿಂದ 3 ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನಾವು ಸಾಂಬಾರೆಲ್ಲ ಆದಮೇಲೆ ಕಟ್ ಮಾಡಿ ಸಹ ಹಾಕ್ಕೋಬೋದು. ನಾನಿಲ್ಲಿ ರುಬ್ಬಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದ್ರ ಜೊತೆಗೆ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ಸಾಂಬಾರು ಮಾಡ್ಕೋಬೋದು. ಸೊ ಈಗ ಇದನ್ನು ನುಣ್ಣಕ್ಕೆ ರುಬ್ಕೋಬೇಕು. ಸೊ ನಾನು ರುಬ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ಸೊ ನಾವು ಸಾಂಬಾರಿಗೆ ಬೇಕು ಅಂದರೆ ನೀವು ಮಿಕ್ಸಿ ಜಾರ್ಗೆ ಕೊಬ್ಬರಿ ಒಂದು ಅರ್ಧ ಚಿಪ್ಪಷ್ಟು ಕೊಬ್ಬರಿ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ನಾವು ಕೊಬ್ಬರಿ ಹಾಕ್ತಿರನೇ ಸಾಂಬಾರು ಮಾಡ್ಕೋಬೋದು. ಸೊ ಇಲ್ಲಿ ನಾನು ಒಗ್ಗರಣೆಗೆ ಅಂತ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಸಾಸಿವೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸಾಸಿವೆ ಒಗ್ಗರಣೆ ನಾನಿಲ್ಲಿ ಸಾಂಬಾರು ಮಾಡೋದಕ್ಕಿಂತ ಸ್ಟಾರ್ಟಿಂಗಲ್ಲೇ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸೊ ನೋಡಿ ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ನಾನಿಲ್ಲಿ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಮೊಳಕೆ ಕಾಳನ್ನು ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಸೊ ಮೊಳಕೆ ಕಾಳನ್ನು ಹಾಕಿ ಆ ನೀರನ್ನು ಸಹ ಹಾಕ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೋತಾ ಇದ್ದೀನಿ.
ಸೊ ನಾವು ಕೊಬ್ಬರಿ ಹಾಕದೇ ಇದ್ರೂ ಸಹ ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ. ನಾವು ಕೊಬ್ಬರಿ ಆಪ್ಷನಲ್ಲು, ನೀವು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ಸಾಂಬಾರನ್ನ ಮಾಡ್ಕೋಬೋದು. ಸೊ ನೋಡಿ, ನಾವು ಮಸಾಲೆ ಹಾಕ್ಕೊಂಡಾದಮೇಲೆ ಒಂದು ಸ್ವಲ್ಪ ಮಸಾಲೆ ಮಿಕ್ಸಿ ಜಾರಲ್ಲಿ ಉಳಿದಿತ್ತು. ಸೊ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ಕೋತಾ ಇದ್ದೀನಿ. ಸೊ ನಾವು ಸಾಂಬಾರು ನಾನಿಲ್ಲಿ ತುಂಬ ಗಟ್ಟಿಯಾಗೂ ಇಲ್ಲ ಮತ್ತು ತುಂಬ ನೀರು ನೀರಾಗೂ ಇಲ್ಲ, ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ. ನಾವು ಕಾಳಾಕಿ ರುಬ್ಬಿರೋದ್ರಿಂದ ಸಾಂಬಾರು ಟೇಸ್ಟು ತುಂಬ ರುಚಿಯಾಗಿರುತ್ತೆ ಮತ್ತು ಮಂದನೂ ಸಹ ಬರುತ್ತೆ ಸಾಂಬಾರು. ಸೊ ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿ, ನಾವು ಸ್ಟಾರ್ಟಿಂಗು ಕಾಳು ಬೇಯಿಸ್ಕೊಳ್ಳುವಾಗ ಉಪ್ಪು ಹಾಕಿದ್ದೆ. ಸೊ ಅದಕ್ಕೆ ನೋಡಿಕೊಂಡು ಲಾಸ್ಟಲ್ಲಿ ಸಾಂಬಾರಿಗೆ ನಾವು ಟೇಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪಾಕಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಒಂದು 5 ನಿಮಿಷ ಅಥವಾ ಒಂದು 2 ನಿಮಿಷ, ಒಂದೆರಡು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಈ ಸಾಂಬಾರ್ಗೆ ಆಲೂಗಡ್ಡೆ ಅಥವಾ ಬದನೆಕಾಯಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸೊ ನಾನಿಲ್ಲಿ ಒಂದು ಆಲೂಗಡ್ಡೆನ ಈ ರೀತಿ ತೊಳೆದು, ಚೆನ್ನಾಗಿ ತೊಳೆದು ನಾನಿಲ್ಲಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ನಾವು ಕೆಲವು ಸಲ ಏನಾಗುತ್ತೆ ಅಂದರೆ, ನಾವು ಸಾಂಬಾರು ಮಾಡಬೇಕಾದ್ರೆ ಉಪ್ಪೇನಾದರೂ ಜಾಸ್ತಿ ಆಗಿಬಿಟ್ರೆ ಆಗ ನಾವು ಈ ರೀತಿ ಒಂದು ಆಲೂಗಡ್ಡೆನ ಕಟ್ ಮಾಡಿ ಹಾಕೋದ್ರಿಂದ ಉಪ್ಪು ಜಾಸ್ತಿ ಆಗಿರುತ್ತಲ್ಲ, ಸೊ ಆ ಉಪ್ಪಿನ ಅಂಶನೆಲ್ಲ ಆಲೂಗಡ್ಡೆ ಹೀರ್ಕೊಳ್ಳುತ್ತೆ. ಸೊ ಆವಾಗ ಉಪ್ಪು ಕಮ್ಮಿ ಆಗುತ್ತೆ. ಸೊ ಈ tips ನಿಮಗೆ ಯೂಸ್ಫುಲ್ ಅನಿಸುತ್ತೆ, ಫಾಲೋ ಮಾಡಿ ನೋಡಿ. ಸೊ ನಾನಿಲ್ಲಿ ಆಲೂಗಡ್ಡೆ ಹಾಕಿ ಆಲೂಗಡ್ಡೆ ಬೇಯೋವರೆಗೂ ಒಂದು 5 ನಿಮಿಷ ಚೆನ್ನಾಗಿ ಸಾಂಬಾರನ್ನ ಕಾಯಿಸ್ಕೊಂಡಿದ್ದೀನಿ. ಸೊ ನಾವು ಸ್ಟಾರ್ಟಿಂಗೇ ಕಾಳು ಬೇಯಿಸುವಾಗ ಆಲೂಗಡ್ಡೆನ ಹಾಕ್ಕೋಬೋದು. ಆಗ ಹಾಕಿದ್ರೆ ನುಣ್ಣಕ್ಕೆ ಬೆಂದೋಗ್ಬಿಡುತ್ತೆ ಅಂತ ನಾನಿಲ್ಲಿ ಮಸಾಲೆ ಹಾಕಿದಾಗ ಇಲ್ಲಿ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡಿ ನಾನು ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಸಾಂಬಾರು ಚೆನ್ನಾಗಿ ಒಂದೆರಡು ಕುದಿ ಬರೋ ಕುದಿಸ್ಕೊಂಡಿದ್ದೀನಿ. ಈಗ ನೋಡಿ, ಮೊಳಕೆ ಕಾಳು ಸಾಂಬಾರು ರೆಡಿಯಾಗಿದೆ. ಸೊ ಇದು ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ friends. Thank you, thanks for watching.